ನಮಸ್ತೆ, Kruti Jnana ಚಾನಲ್ಗೆ ಸ್ವಾಗತ. ಏಳನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ ಎರಡು ಪ್ರಾಣಿಗಳಲ್ಲಿ ಪೋಷಣೆ, ಈ ಅಧ್ಯಾಯದ ಬಹು ಆಯ್ಕೆ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾವು ಇವತ್ತು ಚರ್ಚಿಸೋಣ. ಮೊದಲೇ ಪ್ರಶ್ನೆ, ಆಹಾರದ ಸಂಕೀರ್ಣ ಘಟಕಗಳು ಸರಳ ವಸ್ತುಗಳಾಗಿ ವಿಭಜನೆಗೊಳ್ಳುವ ಕ್ರಿಯೆ ಯಾವುದು ಅಂತ ಕೇಳಿದಾರವರು. ಎ ಉಸಿರಾಟ, ಜೀರ್ಣಕ್ರಿಯೆ, ಸ್ವಾಂಗೀಕರಣ, ಹೀರಿಕೆ. ಉತ್ತರ ಜೀರ್ಣಕ್ರಿಯೆ. ಅಂದ್ರೆ ಸಂಕೀರ್ಣ ಘಟಕಗಳಾಗಿ ಹೋಗಿ ಏನಾಗಬೇಕು, ಅವು ಸರಳ ಘಟಕಗಳಾಗಿ ಹೋಗ್ಬೇಕು. ಹೌದಾ? ಸಂಕೀರ್ಣ ಘಟಕಗಳು ಈ ರೀತಿ ಇರ್ತವೆ, ಅವೇ ಯಾವಾಗ ಹೆಂಗಾಗಬೇಕಪ್ಪ, ಸರಳ ಘಟಕಗಳಾಗಿ ಈ ರೀತಿ ಆಗುವುದಕ್ಕೆ ನಾವೇನಂತ ಜೀರ್ಣಕ್ರಿಯೆ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಜೀರ್ಣಕ್ರಿಯೆಯಲ್ಲಿ ಜೀರ್ಣರಸವನ್ನ ಬಿಡುಗಡೆ ಮಾಡದೇ ಇರುವ ಅಂಗ. ಮಾಡದೆ ಅಂದ್ರೆ ಯಾವುದು ಜೀರ್ಣಕ್ರಿಯೆ ಬಿಡುಗಡೆ ಆಗುವುದಿಲ್ಲ ಯಾವ ಅಂಗದಲ್ಲಿ? ಹೌದಾ? ಅವ್ರು ಕೇಳಿರ್ತಕ್ಕಂಥದ್ದು. ಎ ಯಕೃತ, ಮೆದೋಜೀರಕಾಂಗ, ಬಾಯಿ, ಅನ್ನನಾಳ. ಉತ್ತರ ಅನ್ನನಾಳ. ಅನ್ನನಾಳದೊಳಗ ಯಾವುದೇ ರೀತಿಯ ಜೀರ್ಣ ರಸಗಳು ಬಿಡುಗಡೆ ಆಗೋದಿಲ್ಲ. ಪ್ರಶ್ನೆ ಮೂರು, ಪ್ರೋಟೀನ ಸರಳ ಘಟಕ ಯಾವುದು? ಹೌದಾ, ಇದೊಂದು ಪ್ರೋಟೀನ್ ಅನ್ನೋದು ಸ ಸಂಕೀರ್ಣ ಘಟಕ, ಇದ್ರದ್ದು ಸರಳ ಘಟಕ ಯಾವುದು ಅಂತ ಕೇಳಿದರೆ ಆಪ್ಷನ್ಗಳು ಅಮೈನೋ ಆಮ್ಲ, ಫ್ಯಾಟಿ ಆಸಿಡ್ ಮತ್ತು ಗ್ಲಿಸರಾಲ್, ಗ್ಲೂಕೋಸ್, ಮಾಲ್ಟೋಸ್. ಹೌದಾ, ಉತ್ತರ ಯಾವುದು? ಅಮೈನೋ ಆಮ್ಲ. ಪ್ರೋಟೀನ್ ಇದ್ದಿದ್ದು ಅಮೈನೋ ಆಗಿ ಸರಳ ಘಟಕಗಳಾಗಿ ವಿಭಜನೆ ಆಕತಿ. ಇದು ಫ್ಯಾಟಿ ಆಸಿಡ್ ಮತ್ತು ಗ್ಲಿಸರಾಲ್ ಇದು ಕೊಬ್ಬು. ಇದು ಯಾವುದಪ್ಪ ಸರಳದ ಸಂಕೀರ್ಣ ಘಟಕ ಯಾವ್ದು ಇದ್ರದ್ದು? ಕೊಬ್ಬು. ಗ್ಲುಕೋಸ್ ಅನ್ನೋದೇನು ಸರಳ ಘಟಕ ಯಾವ್ದಾಗಿರ್ತೈತೆ? ಸಂಕೀರ್ಣ ಘಟಕ ಕಾರ್ಬೋಹೈಡ್ರೇಟ್. ನೆಕ್ಸ್ಟ್ ಇದು ಮಾಲ್ಟೋಸ್ ಅನ್ನೋದು ಪಾಲಿ ಪಾಲಿ ಇದ್ರದ್ದು ಘಟಕ ಆಗೈತಿ ಇದು. ಆಮೇಲೆ ನಾಲ್ಕನೇದ್ದು, ಕಾರ್ಬೋಹೈಡ್ರೇಟ್ ಸರಳ ಘಟಕ ಯಾವುದು? ಆಯ್ಕೆಗಳು ಗ್ಲಿಸರಾಲ್, ಗ್ಲೂಕೋಸ್, ಅಮೈನೋ ಆಮ್ಲ, ಫ್ಯಾಟಿ ಆಸಿಡ್. ಉತ್ತರ ಗ್ಲೂಕೋಸ್. ಐದನೇದು, ಲಾಲಾರಸ ಗ್ರಂಥಿ ಬಿಡುಗಡೆ ಮಾಡುವ ರಸ. ಹೌದಾ, ಲಾಲಾರಸ ಬಾಯಿಯೊಳಗ ಲಾಲಾರಸ ಗ್ರಂಥಿ ಅದಾವು, ಆ ಗ್ರಂಥಿ ಬಿಡುಗಡೆ ಮಾಡುವ ರಸ ಯಾವ್ದಪ್ಪ ಅಂತಂದ್ರ ಲಾಲಾರಸ. ಪ್ರಶ್ನೆ ಆರು, ಪಿತ್ತಕೋಶ ಬಿಡುಗಡೆ ಮಾಡುವ ರಸ ಯಾವುದು ಅಂತ ಕೇಳಿದ್ದಾರೆ. ಆ ಲಾಲಾರಸ, ಮೇದೋಜೀರಕ ರಸ, ಪಿತ್ತರಸ, ಯಾವುದೂ ಅಲ್ಲ. ಪಿತ್ತಕೋಶ ಬಿಡುಗಡೆ ಮಾಡುತ್ತ ಯಾವುದಪ್ಪ ಅಂತಂದ್ರ ಪಿತ್ತರಸ. ಏಳನೇದ್ದು ಏಳನೇ ಪ್ರಶ್ನೆ, ಅಮೀಬಾ ಚಲನಾಂಗ ಯಾವುದು? ಅಮೀಬಾದ ಚಲನೆ ಮಾಡುವ ಅಂಗ ಯಾವುದು ಅಂತ ಕೇಳಿದರೆ ಕಿವಿರು, ಮಿಥ್ಯಪಾದ, ಚರ್ಮ ಮತ್ತು ಕಾಲುಗಳಂತ ಆಪ್ಷನ್ ಕೊಟ್ಟಿದ್ದಾರೆ ಅವರು. ಇದ್ರೊಳಗ ಆನ್ಸರ್ ಕರೆಕ್ಟ್ ಆನ್ಸರ್ ಮಿಥ್ಯಪಾದ. ಎಂಟನೇದು, ಮಾನವನ ಜೀರ್ಣಕ್ರಿಯೆ ವ್ಯವಸ್ಥೆಯಲ್ಲಿ ಆಹಾರ ಸಂಪೂರ್ಣ ಜೀರ್ಣವಾಗುವ ಅಂಗ ಯಾವುದು? ಹೌದಾ, ಜೀರ್ಣಾಂಗ ಯಾವುದು? ಆಹಾರ ಏನಾಗಬೇಕು? ಸಂಪೂರ್ಣವಾಗಿ ಜೀರ್ಣ ಆಗ್ತಾ ಅಂಗ ಯಾವುದು ಅಂತ ಕೇಳಿದರೆ ಆಯ್ಕೆಗಳು ಪಿತ್ತಕೋಶ, ದೊಡ್ಡ ಕರುಳು, ಸಣ್ಣ ಕರುಳು, ಜಠರ. ಹೌದಾ, ಜಠರದೊಳಗೆ ನಾಲ್ಕು ತಾಸು ಅವರ್ ಏನಾಗ್ತೈತೆ ಅಲ್ಲಿ ಜೀರ್ಣ ಆಗ್ತದ. ದೊಡ್ಡ ಕರುಳು ನೀರನ್ನ ಹೀರಿಕೆ ಮಾಡ್ತದ. ಆಮೇಲೆ ಸಣ್ಣ ಕರುಳಿನಲ್ಲಿ ಏನಾಗ್ತದಪ್ಪ ಅಂತ ಪೂರ್ಣ ಪ್ರಮಾಣದಲ್ಲಿ ಏನಾಗ್ತದೆ ಆಹಾರ ಜೀರ್ಣ ಆಗುತ್ತೆ. ಹಾಗಾಗಿ ಉತ್ತರ ಯಾವುದು? ಸಣ್ಣ ಕರುಳು. ಪಿತ್ತಕೋಶ ಏನ್ ಮಾಡ್ತದೆ? ಕೊಬ್ಬನ್ನ ಕರ ಜೀರ್ಣಿಸುವಂತ ಕಾರ್ಯವನ್ನ ಮಾಡುತ್ತೆ. ಈ ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಸಣ್ಣ ಕರುಳಿನಲ್ಲಿರುವ ಬೆರಳಿನಂತಹ ರಚನೆಗಳನ್ನ ಏನೆನ್ನುವರು? ಅಂದ್ರೆ ಕೈ ಬೆರಳಿನ ಆಕಾರ, ಈ ರೀತಿಯ ಆಕಾರದ ರಚನೆ, ಕೈ ಬೆರಳಿನ ಆಕಾರ ರಚನೆ ಏನಂತ ಕರಿ ಕೇಳ್ ಕೇಳಿದಾರವರು. ಆಯ್ಕೆಗಳು ವಿಲ್ಲೈ, ಆಹಾರ ಸದಾನಿ, ಕೋಶಪೊರೆ ಮತ್ತು ಕೋಶಕೇಂದ್ರ. ಆನ್ಸರ್ ಯಾವುದು? ವಿಲ್ಲೈಗಳು. ಹತ್ತನೇ ಪ್ರಶ್ನೆ, ಮಾನವನಲ್ಲಿರುವ ಹಲ್ಲುಗಳ ಸಂಖ್ಯೆ. ನಮ್ಮ ಮಾನವನಲ್ಲಿ ಎಷ್ಟು ಅದಾವಪ್ಪ ಹಲ್ಲುಗಳಂತ ಕೇಳಿದ್ದಾರೆ. ಮೂವತ್ನಾಲ್ಕು, ಎರಡು ಆಪ್ಷನ್ ಮೂವತ್ನಾಲ್ಕೇ ಬಂದಿದೆ, ಇದೊಂದು ಮೂವತ್ತೈದು ಅಂತ ಅನ್ಕೋರಿ. ನಲವತ್ತೆರಡು, ಇನ್ನೊಂದು ಮೂವತ್ತೆರಡು. ಉತ್ತರ ಯಾವುದು? ಮೂವತ್ತೆರಡು. ಹನ್ನೊಂದನೇ ಪ್ರಶ್ನೆ, ಮಾನವನಲ್ಲಿ ಅತ್ಯಂತ ಉದ್ದವಾದ ಅಂಗ. ಹೌದಾ? ಒಳಭಾಗದಲ್ಲಿ, ಮಾನವನ ದೇಹದ ಒಳಭಾಗದಲ್ಲಿ ಅತಿ ಉದ್ದವಾದ, ದೊಡ್ಡದ ಕೇಳಿಲ್ಲ ಅವರು, ಉದ್ದವಾದ ಅಂಗ ಕೇಳಿದ್ದಾರೆ. ಸಣ್ಣ ಕರುಳು, ದೊಡ್ಡ ಕರುಳು, ಜಠರ, ಅನ್ನನಾಳ. ಉತ್ತರ ಯಾವ್ದಪ್ಪ ಅಂತಂದ್ರ ಸಣ್ಣ ಕರುಳು. ಇದೆಷ್ಟು ಇರ್ತೈತಪ್ಪ ಅಂತಂದ್ರ ಉದ್ದ one point seven sorry sorry seven point five five meter seven point five meter. ಹನ್ನೆರಡನೇ ಪ್ರಶ್ನೆ, ಮಾನವನಲ್ಲಿ ಅತ್ಯಂತ ದೊಡ್ಡ ಹಲ್ಲು ಅಂದ್ರೆ ದೊಡ್ಡದಾದ ಹಲ್ಲು ಯಾವ್ದಂತ ಕೇಳಿದ್ದಾರೆ. ಕೋರೆ ಹಲ್ಲು, ದವಡೆ ಹಲ್ಲು, ಕಿರು ದವಡೆ ಹಲ್ಲು, ಬಾಚಿ ಹಲ್ಲು. ಉತ್ತರ ದವಡೆ ಹಲ್ಲು. ಕೋರೆ ಹಲ್ಲುಗಳು ಎಷ್ಟು ಇರ್ತಾವಪ್ಪ ಅಂತಂದ್ರೆ ನಾಲ್ಕು ಕೋರೆ ಹಲ್ಲುಗಳು ಇರ್ತಾವ, ದವಡೆ ಹಲ್ಲುಗಳು ಎಂಟು ದವಡೆ ಹಲ್ಲುಗಳು, ಕಿರು ದವಡೆ ಹಲ್ಲುಗಳು ಎಂಟು ಇರ್ತಾವ, ಬಾಚಿ ಹಲ್ಲುಗಳು ಎಷ್ಟು ಇರ್ತಾವಪ್ಪ ಅಂತಂದ್ರೆ ಎಂಟು. ಅಂದ್ರೆ ಟೋಟಲ್ ಎಷ್ಟಾಯ್ತು? ಇಪ್ಪತ್ತೆಂಟು ಆಯ್ತು. ಆಮೇಲೆ ನಮ್ದು ತರ್ಟಿ ಟೂ ಅದಾವಲ್ಲ, ನಾಲ್ಕು ಹಲ್ಲುಗಳು ಏನ್ ಮಾಡ್ತಾವಪ್ಪ ಹದಿನೆಂಟು ವರ್ಷ ಆದ ನಂತರ ಬೆಳಿತಾವ. ಅವಕ್ಕ ವಿಸ್ಡಮ್ ಟೀತ್ ಅಂತ ನಾವು ಕರಿತೀವಿ, ಬುದ್ಧಿ ಹಲ್ಲುಗಳಂತ ಕರಿತೀವಿ. ಹೌದಾ? ಅತಿ ದೊಡ್ಡದಾದ ಹಲ್ಲು ಯಾವ್ದಂತ ಕೇಳಿದ್ರೆ ದವಡೆ ಹಲ್ಲು, ದವಡೆ ಹಲ್ಲು. ಇನ್ನ ಹದಿಮೂರನೇ ಪ್ರಶ್ನೆ, ಮಾನವನ ಮಾನವನಲ್ಲಿ ಅತ್ಯಂತ ಚೂಪಾದ ಹಲ್ಲು. ಹೌದಾ? ಚೂಪಾಗಿರ್ತಕ್ಕಂಥ ಹಲ್ಲು ಯಾವ್ದಂತ ಕೇಳಿದ್ದಾರೆ. ಆಯ್ಕೆಗಳು ಕೋರೆ ಹಲ್ಲು, ದವಡೆ ಹಲ್ಲು, ಕಿರು ದವಡೆ ಹಲ್ಲು, ಬಾಚಿ ಹಲ್ಲು. ಉತ್ತರ ಕೋರೆ ಹಲ್ಲು. ಹದಿನಾಲ್ಕನೇ ಪ್ರಶ್ನೆ, ಜಠರದಲ್ಲಿರುವ ಆಮ್ಲ ಯಾವುದು? ಆಯ್ಕೆಗಳು ಸಲ್ಫ್ಯೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ, ಯಾವುದು ಅಲ್ಲ. ಉತ್ತರ ಹೈಡ್ರೋಕ್ಲೋರಿಕ್ ಆಮ್ಲ. ಈ ಆಮ್ಲ ಏನ್ ಮಾಡತ್ತಪ್ಪ ಅಂತಂದ್ರ ನಾವು ಆಹಾರ ಸೇವನೆಯನ್ನ ಮಾಡಿರ್ತೀವಲ್ಲ, ಆ ಆಹಾರ ಸೇವನೆದೊಳಗೆ ಏನಾದ್ರೂ ಬ್ಯಾಕ್ಟೀರಿಯಾಗಳಿದ್ರ ಆ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುವಂತ ಕಾರ್ಯ ಈ ಆಮ್ಲ ಮಾಡುತ್ತೆ. ಪ್ರಶ್ನೆ ಹದಿನೈದು, ಜೀರ್ಣವಾಗದೇ ಇರುವ ಆಹಾರವನ್ನ ಗುದದ್ವಾರದ ಮೂಲಕ ಹೊರಹಾಕುವ ಕ್ರಿಯೆಗೆ ಏನಂತ ಕರೀತಾರ ಅಂತ ಕೇಳಿದಾರ ಅವರು. ಆಯ್ಕೆಗಳು ವಿಸರ್ಜನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಗೀಕರಣ. ಉತ್ತರ ವಿಸರ್ಜನೆ. ಹದಿನಾರನೇ ಪ್ರಶ್ನೆ, ಸಣ್ಣ ಕರುಳಿನ ಉದ್ದ ಎಷ್ಟೈತಿ ಅಂತ ಕೇಳಿದಾರ ಅವರು. Seven meter, twelve meter, seven point five meter, fifteen meter. ಉತ್ತರ ಸೆವೆನ್ ಪಾಯಿಂಟ್ ಫೈವ್ ಮೀಟರ್. ಇನ್ನು ದೊಡ್ಡ ಕರುಳಿನ ಉದ್ದ ಎಷ್ಟಂತ ಕೇಳಿದ್ದಾರೆ. One point five meter, two meter, ten meter, twenty meter. ಉತ್ತರ ಒನ್ ಪಾಯಿಂಟ್ ಫೈವ್ ಮೀಟರ್.
ಹದಿನೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮಾನವನಲ್ಲಿ ಜೀರ್ಣಕ್ರಿಯೆ ಆಗುವುದಿಲ್ಲ? ಕೊಬ್ಬು, ಪ್ರೋಟೀನ್, ಸೆಲ್ಯುಲೋಸ್, ಗ್ಲೂಕೋಸ್. ಉತ್ತರ ಯಾವುದಪ್ಪ ಅಂತಂದ್ರೆ ಸೆಲ್ಯುಲೋಸ್. ಇದ್ಯಾಕೆ ಜೀರ್ಣ ಆಗುವುದಿಲ್ಲ ಅಂತಂದಾಗ ಇದು ಹುಲ್ಲಿನಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಇದೊಂದು ಕಾರ್ಬೋಹೈಡ್ರೇಟ್ ಆಗಿದೆ. ಸೆಲ್ಯುಲೋಸ್ ಒಳಗೆ ಏನಿರ್ತೈತಿ, ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ ಇರ್ತೈತಿ. ಇದನ್ನ ನಾವು ಸೇವನೆ ಮಾಡಿದ್ವಿ ಅಂದ್ರೆ ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಆಗುದು. ಯಾಕಂದ್ರೆ ನಮ್ಮ ದೇಹದಲ್ಲಿ ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಈ ಸೆಲ್ಯುಲೋಸನ್ನು ಜೀರ್ಣಕ್ರಿಯೆ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಇರಲ್ಲ. ಹಾಗಾಗಿ ಹುಲ್ಲು ತಿನ್ನೋ ಪ್ರಾಣಿಗಳಲ್ಲಿ ಏನು ಮಾಡ್ತಾವೆ, ಇದನ್ನ ಸೇವನೆಯನ್ನು ಹೆಚ್ಚಾಗಿ ಮಾಡ್ತಾವೆ. ಹುಲ್ಲು ತಿನ್ನೋ ಪ್ರಾಣಿ ಅಂತ ಹಸು ಅವುಗಳಲ್ಲಿ ಅಂತ ಹೊಟ್ಟೆಯಲ್ಲಿ ಬೇವುನನ್ನ ಜೀರ್ಣಿಸಿಕೊಳ್ಳುವರ್ತಕ್ಕಂಥ ಬ್ಯಾಕ್ಟೀರಿಯಾಗಳಿರ್ತಾವೆ. ಅದೇ ರೀತಿ ನಮ್ಮಲ್ಲಿ ಆ ಬ್ಯಾಕ್ಟೀರಿಯಾಗಳು ಇರಲ್ಲ. ಹಾಗಾಗಿ ನಾವೇನು ಮಾಡಲ್ಲ, ಸೆಲ್ಯುಲೋಸನ್ನು ಸೇವನೆಯನ್ನ ಮಾಡಲ್ಲ, ಅದು ಜೀರ್ಣಕ್ರಿಯೆ ಆಗೋದಿಲ್ಲ ನಮ್ಮ ದೇಹದಲ್ಲಿ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಜಠರದ ಕೆಳಭಾಗದಲ್ಲಿರುವ ಅಂಗ. ಅಂದ್ರೆ ಜಠರದಲ್ಲ, ಈ ಜಠರದಲ್ಲಿ ಈ ರೀತಿ ಜೆ ಆಕಾರದ ಜಠರ, ಇದ್ರ ಕೆಳಭಾಗದಲ್ಲಿರ್ತಕ್ಕಂಥ ಅಂಗ ಯಾವುದು ಅಂತ ಕೇಳಿದ್ದಾರೆ. ಇದಂಗ ಉತ್ತರ ಮೆದೋಜೀರಕಾಂಗ, ಪಿತ್ತಕೋಶ, ಸಣ್ಣ ಕರುಳು, ಅನ್ನನಾಳ. ಉತ್ತರ ಯಾವ್ದಪ್ಪ ಅಂತಂದ್ರೆ ಮೆದೋಜೀರಕಾಂಗ. ಇಪ್ಪತ್ತನೇ ಪ್ರಶ್ನೆ, ಅಮೀಬಾ ಯಾವ ಅಂಗದ ಮೂಲಕ ಆಹಾರವನ್ನ ಸೇವಿಸುತ್ತದೆ? ಅದರ ಸೇವಿಸ್ತಕ್ಕಂಥ ಭಾಗ ಯಾವುದು, ಆಹಾರ ಒಳ ತೆಗೆದುಕೊಳ್ಳತಕ್ಕಂಥ ಭಾಗ ಯಾವುದು ಅಂತ ಕೇಳಿದರೆ ಆಹಾರದ ರಸದಾನಿ, ಬಾಯಿ, ಮಿಥ್ಯಪಾದ ಮತ್ತು ಕೋಶಪರೆ. ಉತ್ತರ ಮಿಥ್ಯಪಾದ. ಅದು ಚಲನೆ ಮಾಡ್ತಕ್ಕಂಥ ಅಂಗನು ಯಾವುದಪ್ಪ ಅಂತಂದ್ರೆ ಮಿಥ್ಯಪಾದ. ಇಪ್ಪತ್ತೊಂದನೇ ಪ್ರಶ್ನೆ, ಅಮೀಬಾ ತನ್ನ ಆಹಾರವನ್ನ ಜೀರ್ಣಿಸುವ ಅಂಗ. ಅಮೀಬಾ ತನ್ನ ಆಹಾರವನ್ನು ಯಾವ ಭಾಗದಲ್ಲಿ ಅಂದ್ರೆ ತನ್ನ ದೇಹದ ಯಾವ ಭಾಗದಲ್ಲಿ ಜೀರ್ಣಿಸುತ್ತದೆ ಅಂತ ಕೇಳಿದರು. ಕೋಶದ್ರವ, ಮಿಥ್ಯಪಾದ, ಕೋಶಕೇಂದ್ರ, ಆಹಾರದ ರಸದಾನಿ. ಆಹಾರದ ರಸದಾನಿಯಲ್ಲಿ ಏನ್ ಮಾಡ್ತೈತಿ, ಸಂಪೂರ್ಣವಾಗಿ ಜೀರ್ಣಕ್ರಿಯೆ ಆಗುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಮಾನವನ ದೇಹದ ಅತಿ ಗಟ್ಟಿಯಾದ ವಸ್ತು. ಅಂದ್ರೆ ದೇಹದೊಳಗೆ ಯಾವ್ದು ಅತಿ ಗಟ್ಟಿಯಾಗಿರ್ತದಪ್ಪ ಅಂತಂದ್ರೆ ತಲೆಬರುಡೆ, ಹಲ್ಲಿನ ಎನಾಮಲ್, ಉಗುರು, ಚರ್ಮ. ಯಾವತ್ತಪ್ಪ ಅಂದ್ರೆ ಹಲ್ಲಿನ ಎನಾಮಲ್. ಇಪ್ಪತ್ತ್ಮೂರನೇ ಪ್ರಶ್ನೆ, ಲಾಲಾರಸ ಇದನ್ನ ಜೀರ್ಣಿಸುತ್ತದೆ. ಪಿಷ್ಟ, ಸಸಾರಜನಕ ವಸ್ತುಗಳು, ಕೊಬ್ಬು, ನಾರು ಪದಾರ್ಥ. ಲಾಲಾರಸ ಯಾವುದನ್ನ, ಲಾಲಾರಸ ಲಾಲಾರಸ ಗ್ರಂಥಿಗಳು ಲಾಲಾರಸವನ್ನ ಬಿಡುಗಡೆ ಮಾಡ್ತಾವೆ. ಈ ರಸದೊಂದಿಗೆ ಏನಾಗತ್ತೆ, ಆಹಾರ ಸೇವನೆ ಆದ ನಂತರ ಅದು ಪಿಷ್ಟ, ಅಂದ್ರೆ ಪಿಷ್ಟ ಅಂದ್ರೆ ಏನು, ಕಾರ್ಬೋಹೈಡ್ರೇಟ್, ಹೌದಾ? ಈ ಕಾರ್ಬೋಹೈಡ್ರೇಟ್ ಅನ್ನ ಏನ್ ಮಾಡ್ತೈತಪ್ಪ ಅಂತಂದ್ರ ಬಾಯಿ ಒಳ ತೆಗೆದುಕೊಂಡಾಗ ಅಲ್ಲಿ ಕಾರ್ಬೋಹೈಡ್ರೇಟ್ ಲಾಲಾರಸದೊಂದಿಗೆ ಕಾರ್ಬೋಹೈಡ್ರೇಟ್ ಮಿಶ್ರಣವಾಗಿ ಅಲ್ಲಿ ಗ್ಲೂಕೋಸ್ ಆಗಿ ಪರಿವರ್ತನೆ. ಇದನ್ನ ಯಾವ್ದು ಜೀರ್ಣ ಮಾಡ್ಕೋತೈತಪ್ಪ ಅಂತಂದ್ರೆ ಇದು ಆನ್ಸರ್ ಪಿಷ್ಟ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಾನವನ ದೇಹದ ವ್ಯವಸ್ಥೆಯಲ್ಲಿ ಕೆಳಗಿನ ಯಾವುದು ಜೀರ್ಣದ ಕಿಣ್ವ ಅಲ್ಲ ಅಂತ ಕೇಳಿದ್ದಾರೆ. ಕಿಣ್ವ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಆಯ್ಕೆಗಳು ಟ್ರಿಪ್ಸಿನ್, ಟೈಲಿನ್, ಗ್ಯಾಸ್ಟ್ರಿನ್, ಪೆಪ್ಸಿನ್. ಉತ್ತರ ಯಾವತ್ತಪ್ಪ ಅಂತಂದ್ರೆ ಗ್ಯಾಸ್ಟ್ರಿನ್, ಹೌದಾ? ಟ್ರಿಪ್ಸಿನ್ ಅನ್ನೋದು ಇದು ಇದು ಒಂದು ಕಿಣ್ವ, ಟೈಲಿನ್ ಅನ್ನೋದು ಒಂದು ಕಿಣ್ವ, ಪೆಪ್ಸಿನ್ ಅನ್ನೋದು ಇದೊಂದು ಕಿಣ್ವ, ಹೌದಾ? ಇದು ಏನ್ ಮಾಡ್ತೈತಪ್ಪ ಅಂತ ಟ್ರಿಪ್ಸಿನ ಮೆದೋಜೀರಕ ಅಂಗದಲ್ಲಿರ್ತಕ್ಕಂಥ ಇದೊಂದು ಕಿಣ್ವ. ಇದು ಏನ್ ಮಾಡ್ತೈತಪ್ಪ ಅಂದ್ರೆ ಪ್ರೋಟೀನ್ ಅನ್ನ ಪೆಪ್ಟೋಸ್ ಆಗಿ ಮಾಡ್ತೈತೆ. ಪ್ರೋಟೀನ್ ಅನ್ನ ಪೆಪ್ಟೋಸ್ ಆಗಿ ಕನ್ವರ್ಟ್ ಮಾಡ್ತೈತಿ ಈ ಕಿಣ್ವ, ಹೌದಾ? ಇದೇನ್ ಮಾಡ್ತೈತಪ್ಪ ಅಂತಂದ್ರೆ ಟೈಲಿನ್ ಅನ್ನೋದು ಬಾಯಿಯಲ್ಲಿರ್ತಕ್ಕಂಥ ಒಂದು ಕಿಣ್ವ, ಹೌದಾ? ಇದು ಮೆದೋಜೀರಕಾಂಗದಲ್ಲಿರ್ತಕ್ಕಂಥ ಒಂದು ಕಿಣ್ವ, ಇದು ಬಾಯಿಯಲ್ಲಿರ್ತಕ್ಕಂಥ ಒಂದು ಕಿಣ್ವ. ಈ ಕಿಣ್ವ ಏನ್ ಮಾಡ್ತೈತಪ್ಪ ಅಂತಂದ್ರ ಪಿಷ್ಟವನ್ನ, ಹೌದಾ? ಈ ಪಿಷ್ಟವನ್ನ ಏನ್ ಮಾಡ್ತೈತಿ? ಸಕ್ಕರೆಯನ್ನಾಗಿ ವಿಭಜನೆಯಾಗಿ ಮಾಡುತ್ತೆ, ಹೌದಾ? ಇದೊಂದು ಏನ್ ಇದು ಯಾವಪ್ಪ ಅಂದ್ರೆ ಗ್ಯಾಸ್ಟ್ರಿನ್ ಅನ್ನೋದು ಜಠರದಲ್ಲಿ ಇರ್ತಕ್ಕಂಥ ಒಂದು ಗ್ರಂಥಿ. ಇದು ಇದು ಕಿಣ್ವ ಅಲ್ಲ, ಇದೇನಪ್ಪಾ ಅಂತಂದ್ರ ಗ್ರಂಥಿ, ಹೌದಾ? ಗ್ಯಾಸ್ಟ್ರಿನ್ ಅನ್ನೋದೊಂದು ಏನಿದೆ ಗ್ಯಾಸ್ಟ್ರಿನ್, ಇದೊಂದು ಏನು ಜಠರದಲ್ಲಿರ್ತಕ್ಕಂಥ ಗ್ರಂಥಿ ಇದು, ಹೌದಾ? ಇದು ಪೆಪ್ಸಿನ್ ಏನಪ್ಪಾ ಅಂತಂದ್ರ ಇದು ಒಂದು ಜಠರದಲ್ಲಿರ್ತಕ್ಕಂಥ ಇದೊಂದು ಕಿಣ್ವ. ಇದೇನ್ ಮಾಡ್ತೈತಪ್ಪ ಅಂತಂದ್ರೆ ಪ್ರೋಟೀನ್ ಅನ್ನ, ಪ್ರೋಟೀನ್ ಹೋಗಿ ಏನಾಗ್ತದಲ್ಲಿ ಅಮೈನೋ ಆಮ್ಲವಾಗಿ ವಿಭಜನೆಯನ್ನ ಮಾಡುತ್ತೆ. ಈ ಕ್ವಶನ್ ವೆರಿ ಇಂಪಾರ್ಟೆಂಟ್. ಈ ಸತಿ ಬಂದ್ರು ನಿಮ್ಮದ ಟಿ ಇ ಟಿ ಎಕ್ಸಾಮಲ್ಲಿ ಬಂದ್ರು ಬರ್ಬೋದು. ಯಾರು ಟಿ ಇ ಟಿ ಎಕ್ಸಾಮ್ಸ್ಗೋಸ್ಕರ ನೋಡ್ತಿದ್ದಿರಲ್ಲ ಕ್ವಶನ್ಸ್ ಇದು ಬಂದ್ರು ಬರ್ಬೋದು, ಹೌದಾ? ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಮಾನವ ದೇಹದ ಒಳಗಡೆ ಇರುವ ಅತಿ ದೊಡ್ಡ ಅಂಗ ಅಂದ್ರೆ ಒಳಭಾಗದಲ್ಲಿರ್ತಕ್ಕಂಥ ದೇಹದಲ್ಲಿ ಒಳಭಾಗದ ದೊಡ್ಡ ಅತಿ ದೊಡ್ಡ ಅಂಗ ಯಾವುದು ಕೇಳಿದರೆ ಚರ್ಮ, ಪಿತ್ತಕೋಶ, ಮೆದೋಜೀರಕ ಗ್ರಂಥಿ, ಮೂತ್ರಜನಕಾಂಗ. ಉತ್ತರ ಪಿತ್ತಕೋಶ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಸಣ್ಣ ಕರುಳಿನಲ್ಲಿರುವ ವಿಲ್ಲೈಗಳ ಕಾರ್ಯ. ಆಯ್ಕೆಗಳು: ಆಹಾರ ಅಂಶಗಳನ್ನು ಶೋಧಿಸುತ್ತದೆ, ಆಹಾರ ಚಲನೆಯನ್ನು ನಿಯಂತ್ರಿಸುತ್ತದೆ, ಹೀರುವಿಕೆಯ ಮೇಲ್ಮೈಯನ್ನು ಹೆಚ್ಚಿಸುತ್ತದೆ, ಕರುಳಿನ ಗೋಡೆಗೆ ಆಂತರಿಕ ಆಧಾರ ನೀಡುತ್ತದೆ. ಉತ್ತರ ಯಾವತ್ತಪ್ಪ ಅಂದ್ರೆ ಹೀರುವಿಕೆ ಮೇಲ್ಮೈಯನ್ನು ಹೆಚ್ಚಿಸುತ್ತದೆ. ಅಂದರೆ ಸಣ್ಣ ಕರುಳಿನಲ್ಲಿ ಸಂಪೂರ್ಣವಾಗಿ ಆಹಾರ ಜೀರ್ಣ ಆದಂತ ಜೀರ್ಣಕ್ರಿಯೆ ನಡೆಯುತ್ತೆ. ಹಾಗಾಗಿ ವಿಲೈಗಳು ಏನು ಮಾಡ್ತಾವೆ, ತಮ್ಮ ಹೀರಿಕೆ ಮಾಡಿಕೊಂಡು ಮೇಲ್ಮೈಯನ್ನು ಹೆಚ್ಚಿಸಿಕೊಂಡು ಏನು ಮಾಡ್ತಾವೆ, ತಮ್ಮ ಆ, ಸಮೀಪದಲ್ಲಿರ್ತಕ್ಕಂಥ ಹಲವಾರು ರಕ್ತನಾಳಗಳಿಗೆ ಏನು ಮಾಡ್ತೈತಿ, ಜೀರ್ಣವಾದಂಥ ಆಹಾರವನ್ನು ಬಿಡುಗಡೆ ಮಾಡಿ ಎಲ್ಲ ರಕ್ತಗತವನ್ನಾಗಿ ಮಾಡಿ ಎಲ್ಲ ಭಾಗಗಳಿಗೆ ಏನು ಮಾಡ್ತದೆ, ದೇಹದ ಎಲ್ಲ ಭಾಗಗಳಿಗೆ ಸಾಗಿಸ್ತಕ್ಕಂಥ ಕಾರ್ಯ ಏನು ಮಾಡ್ತೈತಿ, ವಿಲೈಗಳು ಮಾಡ್ತವೆ. ಹಾಗಾಗಿ ಉತ್ತರ ಯಾವುದು, ಹೀರಿಕೆಯ ಮೇಲ್ಮೈಯನ್ನು ಹೆಚ್ಚಿಸುತ್ತದೆ. ಇಲ್ಲಿಯವರೆಗೆ ನಾವು ಪ್ರಾಣಿಗಳ ಪೋಷಣೆ ಈ ಅಧ್ಯಾಯದ ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವು ಇವತ್ತು ಚರ್ಚಿಸಿದೆವು. ಧನ್ಯವಾದಗಳು.